ಕೋಲಾರ ನಗರದ ರಸ್ತೆಗಳಲ್ಲಿ ಕಸದ ರಾಶಿಗಳು, ಅದಕ್ಕೆ ಬೆಂಕಿ ಹಚ್ಚಿ ಪರಿಸರ ಹಾಳು ಮಾಡುವುದಕ್ಕೆ ಕೋಲಾರ ನಗರಸಭೆ ಪ್ರಮುಖ ಪಾತ್ರ ವಹಿಸಿದೆ. ಕಾರಣ ಇಷ್ಟೇ, ಸರಿಯಾದ ಸಮಯಕ್ಕೆ ಕಸವನ್ನ ವಿಲೇವಾರಿ ಮಾಡದೇ ಇರುವುದರಿಂದ ಸಾರ್ವಜನಿಕರು ಮತ್ತು ಅಲ್ಲಿನ ವಾಣಿಜ್ಯ ಮಳಿಗೆಗಳಿಂದ ತ್ಯಾಜ್ಯವನ್ನು ತಂದು ಈ ಒಂದು ಸ್ಥಳಗಳಲ್ಲಿ ಎಸೆಯುತ್ತಾರೆ. ಜೊತೆಗೆ ಬೆಂಕಿಯನ್ನು ಸಹ ಹಚ್ಚುವುದರಿಂದ ಪರಿಸರ ಮಾಲಿನ್ಯವಾಗುವುದಲ್ಲದೆ ಸಾರ್ವಜನಿಕರ ಆರೋಗ್ಯದ ಮೇಲೆ ಸಹ ಪರಿಣಾಮ ಬೀರುತ್ತಿದೆ. ಇಲ್ಲಿ ಕೋಲಾರದ ನಗರಸಭೆಯಿಂದ ಕೆಲವೊಂದು ಸೂಚನಾ ಫಲಕಗಳನ್ನು ಅಳವಡಿಸಿದ್ದು ಅಲ್ಲಿ ಸಿಸಿಟಿವಿ ಕಣ್ಗಾವಲಿನಲ್ಲಿದೆ ಅಂತ ಹಾಕಿದ್ದಾರೆ ಹೊರತು ಯಾವುದೇ ರೀತಿಯ ಸಿಸಿಟಿವಿ ಕ್ಯಾಮೆರಾಗಳು ಇಲ್ಲದೆ ಮತ್ತೆ ದಂಡ ವಿಧಿಸದೇ ಇರುವುದರಿಂದ ಮತ್ತೆ ಮುಖ್ಯವಾಗಿ ಕೋಲಾರ ನಗರಸಭೆಯಿಂದ ಸಮಯಕ್ಕೆ ಸರಿಯಾಗಿ ಕಸವನ್ನು ವಿಲೇವಾರಿ ಮಾಡದೇ ಇರುವುದರಿಂದ ಈ ಒಂದು ಸಮಸ್ಯೆ ದೊಡ್ಡ ಸಮಸ್ಯೆ ಅಂತ ಹೇಳಬಹುದು. ಕೋಲಾರ ನಗರಸಭೆಯಿಂದ ಕಸದ ಪಾಯಿಂಟ್ಗಳನ್ನು ತೆರವುಗೊಳಿಸಿದ್ದಾರೆ ಮತ್ತೆ ಸೂಚನಾ ಫಲಕಗಳನ್ನು ಹಾಕಿ ಮತ್ತೆ ಮೆಸ್ಸನ್ನು ಹಾಕಿ ಕಸದ ಸಮಸ್ಯೆಯನ್ನು ಬಗೆಹರಿಸಿದ್ದಾರೆ ಹೊರತು ಆ ಒಂದು ಜಾಗದಲ್ಲಿ ಕಸದ ಸಮಸ್ಯೆ ಬಗೆಹರಿಯಿತು ಮತ್ತೆ ಪಕ್ಕದ ಸ್ಥಳಗಳಲ್ಲಿ ಕಸವನ್ನು ಎಸೆಯುವುದು. ಇದಕ್ಕೆ ಮುಖ್ಯ ಕಾರಣವೆಂದರೆ ಕೋಲಾರ ನಗರಸಭೆಗೆ ಸಂಬಂಧಪಟ್ಟಂತ ಆರೋಗ್ಯ ಶಾಖೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ಈ ಒಂದು ಸಮಸ್ಯೆಗಳಿಗೆ ಮುಖ್ಯ ಕಾರಣ ಅಂತ ಹೇಳ್ಬೋದು. ಅದೇ ರೀತಿ ಮುಖ್ಯವಾಗಿ ಪ್ಲಾಸ್ಟಿಕ್ ನಿಷೇಧ ಇದ್ರೂ ಸಹ ಕೋಲಾರ ನಗರದಲ್ಲಿ ಯಥೇಚ್ಛವಾಗಿ ಪ್ಲಾಸ್ಟಿಕ್ ಕವರ್ಗಳನ್ನು ಮಾರುವುದು ಜಾಸ್ತಿಯಾಗಿದ್ದು ನಗರದೆಲ್ಲೆಡೆ ಕಸಕ್ಕಿಂತ ಪ್ಲಾಸ್ಟಿಕ್ ಕವರ್ಗಳೇ ಜಾಸ್ತಿಯಾಗಿದೆ. ಇದರಿಂದ ನಗರದಲ್ಲಿ ಮೂಗುಜೀವಿಗಳು ಆ ಒಂದು ಕಸದ ಜೊತೆ ಪ್ಲಾಸ್ಟಿಕ್ ಕವರ್ಗಳನ್ನು ತಿನ್ನುವುದರಿಂದ ಆ ಜೀವಿಗಳ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತಿದೆ. ಇನ್ನು ಕೋಲಾರದ ಜಿಲ್ಲಾಡಳಿತ ಮತ್ತು ನಗರಸಭೆ ಬೃಹತ್ ಸ್ವಚ್ಛತಾ ಆಂದೋಲನ ಕಾರ್ಯಕ್ರಮವನ್ನ ಕೈಗೊಂಡಿದ್ದು ನಗರದೆಲ್ಲೆಡೆ ಕಸವನ್ನು ವಿಲೇವಾರಿ ಮಾಡಿದ್ದು ಸಂತೋಷದ ವಿಷಯ. ಆದರೆ ಮತ್ತೆ ಅದೇ ರೀತಿ ಸಾರ್ವಜನಿಕರು ಮತ್ತು ಖಾಸಗಿ ಅಂಗಡಿಗಳ ತ್ಯಾಜ್ಯಗಳನ್ನು ಮತ್ತೆ ಅದೇ ರಸ್ತೆಗಳಲ್ಲಿ ಎಸೆಯುವುದು ಪ್ರಾರಂಭವಾಗಿದೆ. ಇದಕ್ಕೆ ಮುಖ್ಯ ಕಾರಣ ಎಂದರೆ ಕೋಲಾರ ನಗರಸಭೆಯ ಆರೋಗ್ಯ ಶಾಖೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳ ನಿರ್ಲಕ್ಷ್ಯತೆ ಮತ್ತು ಅವರಿಗೆ ಟ್ರೇಡ್ ಲೈಸೆನ್ಸ್ ನೀಡುವಾಗ ಸರಿಯಾದ ಮಾರ್ಗದರ್ಶನ ನೀಡದೇ ಇರುವುದರಿಂದ ನಗರದೆಲ್ಲೆಡೆ ಖಾಸಗಿ ಅಂಗಡಿಗಳ ತ್ಯಾಜ್ಯಗಳನ್ನು ಮತ್ತೆ ಸರಿಯಾದ ಸಮಯಕ್ಕೆ ಮನೆ ಮನೆ ಕಸ ಸಂಗ್ರಹಣೆ ಮಾಡದೇ ಇರುವುದರಿಂದ ಕಸವನ್ನು ಎಲ್ಲೆಂದರಲ್ಲಿ ಬಿಸಾಡುವುದು, ಬೆಂಕಿ ಇಡುವುದು ಸಹಜವಾಗಿದೆ. ಮುಖ್ಯವಾಗಿ ಹೇಳಬೇಕೆಂದ್ರೆ ಘನತ್ಯಾಜ್ಯ ವಸ್ತುಗಳ ಅಧಿನಿಯಮ 2016ರ ನಿಯಮಗಳನ್ನು ಪಾಲಿಸದ ಕೋಲಾರ ನಗರಸಭೆ.
ಇವತ್ತು ರಸ್ತೆಗೆ ಕಸ ಯಾವ ರೀತಿ ಬಂದಿದೆ, ಇಲ್ಲಿ ಸುಮಾರು ತಿಂಗಳುಗಳಾಗಿದೆ. ಜೊತೆಗೆ ಇಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿ ಈ ಒಂದು ಪೇಪರ್ಸ್ಗೆ ಕಸಕ್ಕೆ ಬೆಂಕಿಯನ್ನು ಇಟ್ಟಿರ್ತಕ್ಕಂಥದ್ದು, ಅದು ಬೆಂಕಿಯ ಉರಿದು ಕಪ್ಪು ಬಣ್ಣಕ್ಕೆ ತಿರುಗಿರ್ತಕ್ಕಂಥದ್ದು. ಇದೇ ರೀತಿ ಕಸಕ್ಕೆ ಪ್ರತಿನಿತ್ಯ ಬೆಂಕಿಯನ್ನು ಇಡ್ತಕ್ಕಂಥದ್ದು. ಜೊತೆಗೆ ಈ ಒಂದು ರಸ್ತೆ ನೋಡಿ ಯಾವ ಮಟ್ಟಕ್ಕಿದೆ, ಎಷ್ಟು ದಿನ ಆಗಿದೆ ಈ ಒಂದು ರಸ್ತೆಯನ್ನು ಗುಡಿಸಿ. ಇದು ನಮ್ಮ ಕೋಲಾರ ನಗರದ ರಸ್ತೆಗಳ ಸ್ಥಿತಿ ಯಾವ ಮಟ್ಟಿಗೆ ಇದೆ ಅನ್ನೋದು ಈ ಒಂದು ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಮಾನ್ಯ ಏನು ನಿರ್ದೇಶಕರು, ಪೌರಾಡಳಿತ ಇಲಾಖೆಯ ಸಚಿವ ಇಲಾಖೆಯವರು ತಾವು ಗಮನಿಸಬೇಕು ಯಾವ ರೀತಿ ಕೋಲಾರ ನಗರದ ರಸ್ತೆಗಳು ಇವೆ ಅಂತ.